ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಟರ್ಕಿ ಕೋಳಿ ಇದರ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದರಲ್ಲಿ ಟರ್ಕಿ ಕೋಳಿ ಏಕೆ ಸಾಕಬೇಕು, ಯಾವ ರೀತಿ ಸಾಕಬೇಕು, ಬರುವಂತಹ ರೋಗಗಳು, ಔಷಧಿಗಳು, ಬೇಕಾದಂತಹ ಹವಾಗುಣ, ನೀರು, ಆಹಾರ, ಸಾಕಲು ಬೇಕಾದಂತಹ ಶೆಡ್ ಇವುಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದು ಆರಂಭಿಸುವ ಮೊದಲು ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಟರ್ಕಿ ಕೋಳಿಯು ಹೆಸರೇ ಸೂಚಿಸಿದಂತೆ ಮೂಲತಃ ಟರ್ಕಿ ದೇಶದ ಕೋಳಿಯಾಗಿದ್ದು, ಇದು ಉತ್ತಮವಾದ ಪ್ರೋಟೀನ್ ಯುಕ್ತ ಮತ್ತು ರುಚಿಕರವಾದಂತಹ ಮಾಂಸ ಒಳಗೊಂಡಿರುತ್ತದೆ. ನಮ್ಮಲ್ಲಿ ದೊರೆಯುವ ನಾಟಿ ಕೋಳಿ, ಬಾತುಕೋಳಿ, ಗಿರಿರಾಜ ಕೋಳಿ ಇನ್ನಿತರ ಯಾವುದೇ ಕೋಳಿಗಳು ಒದಗಿಸುವ ಮಾಂಸಕ್ಕಿಂತ ಇವುಗಳು ಕಡಿಮೆ ಅವಧಿಯಲ್ಲಿ ಅತ್ಯಂತ ರುಚಿಕರವಾದ ಪ್ರೋಟೀನ್ ಯುಕ್ತ ಮಾಂಸ ಒದಗಿಸುವುದರಿಂದ ಇದರ ಸಾಕಾಣಿಕೆ ತುಂಬಾನೇ ವೇಗವಾಗಿ ಬೆಳೆದುಕೊಳ್ತಿದೆ. ಭಾರತದಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ದಕ್ಷಿಣ ಭಾರತದ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕದಲ್ಲಿ ಇದನ್ನು ಯಶಸ್ವಿಯಾಗಿ ಬೆಳೆಸಿಕೊಳ್ಳಲಾಗ್ತಿದೆ. ರೋಗ ರುಜಿನಗಳ ಬಗ್ಗೆ ಹೇಳುವುದಾದರೆ, ಇತರೆ ಕೋಳಿಗಳಿಗೆ ಹೋಲಿಸಿದಲ್ಲಿ ಈ ಟರ್ಕಿ ಕೋಳಿಗಳಲ್ಲಿ ರೋಗಗಳು ತುಂಬಾನೇ ಕಡಿಮೆ ಇದ್ದು, ಗಟ್ಟಿಯಾದ ಶರೀರ ಹೊಂದಿದ್ದು, ಇವುಗಳಲ್ಲಿ ಎಲ್ಲ ರೀತಿಯ ರೋಗಗಳಿಂದ ಹೋರಾಡುವ ರೋಗ ನಿರೋಧಕ ಶಕ್ತಿಯು ಇರುತ್ತದೆ. ಇನ್ನು ಮುಖ್ಯವಾಗಿ ಇದನ್ನು ಇಚ್ಛೆ ಪಟ್ಟು ಸಾಕಲು ಮುಖ್ಯ ಕಾರಣವೆಂದರೆ, ಇದು ಸುಮಾರು 7-8 ತಿಂಗಳಲ್ಲಿ ಗಂಡು ಕೋಳಿಯಾಗಿದ್ದರೆ ಸಾಧಾರಣ 7ರಿಂದ 8 ಕೆಜಿ ಮತ್ತು ಹೆಣ್ಣು ಕೋಳಿಯಾಗಿದ್ದರೆ 5ರಿಂದ 6 ಕೆಜಿ ದೇಹ ಭಾರವನ್ನು ಪಡೆದುಕೊಳ್ಳುತ್ತದೆ. ಇತರೆ ಯಾವುದೇ ಕೋಳಿಗಳು ಈ ರೀತಿಯ ದೇಹ ಭಾರವನ್ನು ಕಡಿಮೆ ಅವಧಿಯಲ್ಲಿ ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಪ್ರಾಯಕ್ಕೆ ಬಂದ ಒಂದು ಕೋಳಿಯು ದಿನಕ್ಕೆ ಒಂದು ಅರ್ಧ ಕೆಜಿಯಷ್ಟು ಆಹಾರ ಬೇಕಾಗಿದ್ದು, ಸಾಧಾರಣ ಒಂದು 3/4 ಲೀಟರ್ ನೀರು ಪ್ರತಿದಿನ ಬೇಕಾಗಿದ್ದು, ಇವುಗಳನ್ನು ಮುಖ್ಯವಾಗಿ ತೋಟಗಳಲ್ಲಿ ಬಿಟ್ಟು ಸಾಕಿದರೆ ಉತ್ತಮವಾಗಿದ್ದು, ತೋಟದಲ್ಲಿರುವ ಕ್ರಿಮಿ ಕೀಟಗಳನ್ನು, ಕಳೆ ಗಿಡ ಮತ್ತು ಹುಲ್ಲನ್ನು ಮೇದು ತಿನ್ನುವುದರಿಂದ ತೋಟವು ಕಳೆ ಮತ್ತು ಕ್ರಿಮಿಕೀಟಗಳಿಂದ ಮುಕ್ತವಾಗ್ತದೆ. ಮತ್ತು ಹಾವುಗಳಂತಹ ವಿಷ ಜಂತುಗಳನ್ನು ತಿನ್ನುವುದರಿಂದ ವಿಷ ಜಂತುಗಳಿಂದಲೂ ನಮಗೆ ಮುಕ್ತಿ ಸಿಗ್ತದೆ. ಆದರೆ ಅದರ ಹೊರತಾಗಿ ಇದಕ್ಕೆ ನೀಡುವಂತಹ ಆಹಾರವನ್ನು ನಾವು ಸ್ವಲ್ಪ ಪ್ರಮಾಣದಲ್ಲಿ ಕಡಿತಗೊಳಿಸಬಹುದಾಗಿದೆ.
ಇವುಗಳಿಗೆ ರಾತ್ರಿ ವಿಶ್ರಾಂತಿ ಮಾಡಲು ಒಂದು ಶೆಡ್ನ ವ್ಯವಸ್ಥೆ ಬೇಕಾಗ್ತದೆ. ಹಗಲು ಹೊತ್ತಿನಲ್ಲಿ ಅದರ ಪಕ್ಕದಲ್ಲಿಯೇ ಫ್ಯಾನ್ಸಿಂಗ್ ಮಾಡಿದ ವಿಸ್ತಾರವಾದ ಜಾಗ ಬೇಕಾಗಿದ್ದು, ಇದರಲ್ಲಿ ಸುಲಭವಾಗಿ ಸಾಕಿಕೊಳ್ಬಹುದಾಗಿದೆ. ಈ ಕೋಳಿಗಳಿಗೆ ರೋಗ ಬಾಧೆಗೆ ಕಡಿಮೆಯಾದರೂ ಜಂತು ಹುಳು ಬಾಧೆ ಇದ್ದೇ ಇರ್ತದೆ. 3 ತಿಂಗಳಿಗೆ ಜಂತು ಹುಳುಗಳಿಗೆ ಮದ್ದು ಹಾಕಬೇಕಾಗ್ತದೆ. ಇವುಗಳಲ್ಲಿ ಬರುವ ತಳಿಗಳ ಬಗ್ಗೆ ಹೇಳುವುದಾದರೆ, ಸಾಧಾರಣ ಇದರಲ್ಲಿ ಒಂದು 5-6 ತಳಿಗಳು ಬರುತ್ತವೆ. ಆದರೂ ಬ್ರಾಡ್ ಬ್ರೆಸ್ಟೆಡ್ ವೈಟ್ ಮತ್ತು ಬ್ರಾಡ್ ಬ್ರೆಸ್ಟೆಡ್ ಬ್ರೌನ್ಸ್ ಮುಖ್ಯವಾಗಿ ಪ್ರಚಲಿತವಾಗಿರ್ತದೆ. ಇವುಗಳನ್ನು ಸಾಕುವಾಗ 4 ಹೆಣ್ಣು ಕೋಳಿಗಳಿಗೆ 1 ಗಂಡು ಕೋಳಿ ಈ ರೇಷದಲ್ಲಿ ಸಾಕಾಗಬೇಕಾಗ್ತದೆ. ಇವು ಒಂದು ವರ್ಷದಲ್ಲಿ ಸುಮಾರು 60 ಮೊಟ್ಟೆ ನೀಡ್ತವೆ. ಒಂದು ಮೊಟ್ಟೆಯು ಸುಮಾರು ಒಂದು 85 ಗ್ರಾಂ ಭಾರ ಹೊಂದಿರ್ತದೆ. ಇವುಗಳನ್ನು ಕಾವಿಗಿಟ್ಟರೆ ಸಾಧಾರಣ 28 ದಿನಗಳಲ್ಲಿ ಮರಿ ಹೊರಬರ್ತದೆ. ಇನ್ಕ್ಯುಬೇಟರ್ನಲ್ಲಿ ಮರಿ ಮಾಡೋದಾದರೆ 2 ತಿಂಗಳು ಬ್ರಾಡಿಂಗ್ ವ್ಯವಸ್ಥೆ ನಾವು ಮಾಡಿಕೊಳ್ಬೇಕಾಗ್ತದೆ. ಇವುಗಳ ಮರಿಗಳಿಗೆ ಆರಂಭದಲ್ಲಿ 1 ತಿಂಗಳು ಸಾಧಾರಣ ಒಂದು 25% ಪ್ರೋಟೀನ್ ಇರುವಂತಹ ಸ್ಟಾರ್ಟರ್ ಫುಡ್ಡನ್ನು ಕೊಟ್ಟು, ನಂತರ 1 ತಿಂಗಳು 20% ಪ್ರೋಟೀನ್ ಇರುವಂತಹ ಗ್ರೋವರ್ ಫುಡ್ಡನ್ನು ಕೊಟ್ಟು ಸಾಕಿದರೆ ಉತ್ತಮವಾಗಿ ಬೆಳ್ಕೊಳ್ತವೆ. ಇನ್ನು ಈ ಕೋಳಿಗಳಿಗೆ ಕಾವಿಗೆ ಕೂತ ಸಂದರ್ಭದಲ್ಲಿ ಇತರೆ ಕೋಳಿಗಳ ಮೊಟ್ಟೆಗಳನ್ನು ಇದರ ಅಡಿಯಲ್ಲಿ ಇಟ್ಟು ನಿರಂತರವಾಗಿ ಮರಿಗಳನ್ನು ಪಡೆಯುತ್ತಲೇ ಇರಬಹುದಾಗಿದೆ. ಅಂದರೆ ಈ ಟರ್ಕಿಗಳನ್ನು ಇನ್ಕ್ಯುಬೇಟರ್ನ ರೀತಿಯಲ್ಲಿಯೂ ಉಪಯೋಗಿಸಬಹುದಾಗಿದೆ. ಆದರೆ ಮರಿ ಒಡೆದು ಕೂಡಲೇ ಮರಿಗಳನ್ನು ಮೆಲ್ಲಗೆ ಬೇರ್ಪಡಿಸಿ ಅದರ ಗಮನಕ್ಕೆ ಬರದಂತೆ ಹೊಸ ಮೊಟ್ಟೆಗಳನ್ನು ಅಡಿಗೆ ಇಟ್ಟು ಬಿಡಬೇಕು ಮತ್ತು ಶುದ್ಧವಾದ ನೀರು ಮತ್ತು ಉತ್ತಮ ಆಹಾರವನ್ನು ಪೂರೈಕೆ ಮಾಡ್ತಾ ಬರಬೇಕು. ಹಾಗೆ ಮಾಡಿದಲ್ಲಿ ನಾವು ನಿರಂತರವಾಗಿ ಇದರಿಂದ ಮರಿಗಳನ್ನು ನಾವು ಪಡೆಯುತ್ತಲೇ ಇರ್ಬೋದು. ಇದು ಟರ್ಕಿ ಕೋಳಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಸಂದೇಹಗಳಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank.